ವೀಕ್ಷಕರಿಗೆಲ್ಲ COMEDY ಗೊತ್ತೇ ಅದ. ಪ್ರಿಯಾ, ನಮ್ಮ ತಾಯಿ ಏನು ಟಾರ್ಚರ್ ಮಾಡತ್ತಿದೆ, ನೀ ಹಿಂಗೆ ಮಾಡಿ ಮಾಡಿ ನಮ್ಮ ತಾಯಿಗೆ ನನಗೆ ದೂರ ಮಾಡಲತ್ತಿದೆ ನಮ್ಮ ತಾಯಿಲಿಂದ.
ಹ್ಮ್. ನೀ ನಮ್ಮ ತಾಯಿನ ನನಗೆ ದೂರ ಮಾಡಿಲ್ಲ, ಬದ್ಲಾಕ್ ಬದ್ಲಾಕ್.
ನಮಸ್ಕಾರ ಸ್ನೇಹಿತರೆ, ನಿಮ್ಮ ಜೊತೆ ಪಾಡ್ಕಾಸ್ಟ್ಗೆ ಸ್ವಾಗತ. ಸರ್, ಮೇಡಮ್, ನಿಮ್ಗೆ ನಮಸ್ಕಾರ.
ನಮಸ್ಕಾರ.
ಸ್ವಲ್ಪ ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ಹೇಳಿ.
ಬ್ಯಾಕ್ಗ್ರೌಂಡ್ ಅಂದ್ರೆ ಯಾವ ಥರ ಹೇಳಿ?
ಮತ್ತು ನಿಮ್ಮ ಲೈಫಿನ ಬ್ಯಾಕ್ಗ್ರೌಂಡ್ ಬಗ್ಗೆ, ನೀವು ಹೆಂಗಾಗಿ ಬಂದಿರಿ?
ಈ ಲೈಫಿನ ಬ್ಯಾಕ್ಗ್ರೌಂಡ್ ಅಂದ್ರೆ ನಮ್ಮ ಕುಟುಂಬ ಭಾಳ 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 ಬಡತನದಿಂದ ಬಂದಿದ್ದು. ಭಾಳ ಕಷ್ಟಪಟ್ಟು ನಮ್ಮ ತಾಯಿ ತಂದೆ ನಮ್ಗೆ ಭಾಳಷ್ಟು ಕಷ್ಟಪಟ್ಟು ಓದಿದಾರ. ಸ್ಕೂಲಿಗೆ ಕಳ್ಸೋದು, ನಮಗೆಲ್ಲ ಊಟ ತಿಂಡಿದಾಗೆಲ್ಲ ಭಾಳ ಕಷ್ಟ ಇತ್ತು. ಈಗ ಇತ್ತಿತ್ಲಾಗ ಬಂದಮೇಲೆ ಎಲ್ಲ ಒಂದು ಮಿಸಸ್ ಅವ್ರಿಗೆ ಒಂದು ನೌಕರಿ ಆಗ್ಯದ. ತಾಯಿಯವರು ಎಲ್ಲ ಈಗ ಚಂದ ಬದುಕ್ಲತ್ತಿದ್ದೆವು. ಬ್ಯಾಕ್ಗ್ರೌಂಡ್ದಾಗ ಹೇಳಂಥದ್ದು ಏನೂ ಇಲ್ಲ. ಈಗ ಬರ್ತಾ ಬರ್ತಾನೆ ಎಲ್ಲ ಏನು ಹೇಳ್ತಾರೆ ಅದಕ್ಕೆ, ಬರ್ತಾ ಬರ್ತಾ ಚೇಂಜ್ ಆಗ್ಯದ. ಬ್ಯಾಕ್ಗ್ರೌಂಡ್ ಅಂಥದ್ದು ಏನಿಲ್ಲ ನಮ್ದು ಹೇಳ್ಕೊಳ್ಳೋಂಥದ್ದು. ಈಗ ನಿಮ್ದೆಲ್ಲ ಹೇಳಂಥ ಬ್ಯಾಕ್ಗ್ರೌಂಡ್ ಅಂದ್ರೆ
ನಿಮಗೆ COMEDY video ಮಾಡೋ ಐಡಿಯಾ ಹೆಂಗೆ ಬಂತು?
ಈಗ ಒಂದು ರೀತಿಲಿಂದ ನಮ್ಮ ಮನ್ಯಾಗ ಕಾಮಿಡಿನೇ ಟೋಟಲಿ. ನಮ್ದು ಎಲ್ಲ ದೊಡ್ಡವ್ರು, ನಮ್ಮ ಫ್ಯಾಮ್ಲಿನೇ COMEDY ಇದ್ದಂಗೆ ಅದ. ಅಂದ್ರೆ ಏನು ಭೀ ನಮ್ಮ ಮನ್ಯಾಗ ಮಾತಾಡ್ತೇವೆ ನಾವು ಏನು ಭೀ ನಮ್ಮ ಅಕ್ಕ ತಂಗಿಯರು ದೊಡ್ಡವರು ಎಲ್ಲರನ್ನೇ, ನಮ್ಮ ತಂದೆಯವ್ರಿಗೆ ಹಿಡ್ಕೊಂಡು ಈಗ ನಮ್ಮ ತಂದೆಯವ್ರು ಮಾತಾಡ್ತಾ ಇದ್ದಾಗ ಭೀ ಅಲ್ಲಿ ಕಾಮಿಡಿನೇ ಬರ್ತಿತ್ತು. ಏನಪ್ಪ ಅಂದ್ರೆ ಯಾವ್ದು ಭೀ ಒಂದು ಮಾತಿಗೆ ನಗ್ತಿರು ಅಂತಂದ್ರೆ, ಮತ್ತು ಈ ಮೊಬೈಲ್ದಾಗ ಬಂತಲ್ಲ COMEDY, ಅವಾಗ ಏನಪ್ಪ ಅಂದ್ರೆ ಈಕಿನ ಬಲ್ ಒಂದು ಮೊಬೈಲ್ ಇತ್ತಂದ್ರೆ ನೋಡ್ತಿರು, ಟಿಕ್ಟಾಕ್ ಅಂತ ಹೇಳಿತ್ತಲ್ಲ, ಆ ಮೊಬೈಲ್ದಾಗ ಏನು ನೋಡತ್ತಿ ಅಂತೇಳಿ ನಾನೇ ಬೈತಿದ್ದೆ ಆಕಿಗೆ. ಎಲ್ಲರೂ ವೀಡಿಯೋ ಮಾಡತ್ತಾರ ಅಂತೇಳಿ ಒಂದು ಸಲ ಒಂದು ವೀಡಿಯೋ ಮಾಡಿದೆವು ನಾವು. ಒಂದು ನಮ್ಮದು ಹುಡುಗನ ಮೈಗೂರ್ದವ್ ರಾಜು ಅಂತೇಳಿ, ಏ ರಾಜು ಒಂದು ಬಾಟಲ್ ನೀರು ತಾನು ಅಂತ ಅಂಬ ಒಂದು ವೀಡಿಯೋ ಅದ. ಅವಾಗ 9 ಜನ ಫಾಲೋವರ್ಸ್ ಇದ್ದರು. ಅದು ನಾನೇ ಬೇರೆ ನಿಮ್ಮಂಥವ್ರ ಮೊಬೈಲ್ ತಗೊಂಡು ಮಾಡಿದ. ಅದು ವಿಡಿಯೋ ಒಂದೇ ದಿನದಾಗ 1,47,000 ಜನ ನೋಡಿದ್ರು. ಅದು ನಂಗೆ ಗೊತ್ತಿದ್ದಿಲ್ಲ, 1,47,000 ಆಯ್ತದೆ ಇದಕ್ಕೆ ಅಂತೇಳಿ ನಂಗೆ ಗೊತ್ತಿಲ್ಲ. ಅದು ಕೆ ಅಂತ ಬಂದು ನಾವು 147 ಮಂದಿ ನೋಡಿರ್ಬೇಕಂದೆ. ಯಾರಿಗೋ ಒಬ್ರಿಗೆ ತೋರಿಸ್ದಾಗ ಹೇಳ್ಯಾರ, ಒಮ್ಮೆ 1.5 ಲಾಖ ಮಂದಿ ನೋಡ್ಯಾರ ನಿಂದು ಅಂತೇಳಿ.
ಮತ್ತು ನಿಮ್ಮ ಮೊದಲನೇ video ಯಾವ್ದಿತ್ತು? ಮತ್ತು ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೆಂಗೆ ಮಾಡ್ಯಾರ?
ಅದು ಅದೇ ಮೊದಲನೇ ವಿಡಿಯೋ ಅದೇ ರಾಜುನ್ ಸರಿ ಮಾಡ್ದೆ. ಆಮೇಲೆ ಒಂದೆರಡು ವಿಡಿಯೋ ಈಗೀಗ ಮಾಡೋಣ ಮಾಡ್ರೆ ಒಲ್ ಒಲ್ ಅಂತೇಳಿ, ನಂಗೆ ನಾಚಿಕೆ ಬರ್ತದೆ, ನಂಗೆ ಆಗಲ್ಲ ಅಂತದೆಲ್ಲ ಅಂತೇಳಿ. ಇಲ್ಲ ಸುಮ್ಮನೆ ಮಾಡಿ ನೋಡೋಣ. ಒಂದು 2-3 ವಿಡಿಯೋ ಫ್ಲಾಪ್ ಆಗ್ಯಾವ. ತದನಂತರ ಲಾಕ್ಡೌನ್ ಆಯಿತು.
ಕೋವಿಡ್ನ.
ಕೋವಿಡ್ನಾಗ ಒಂದು ಸ್ವಲ್ಪ ವೀಡಿಯೋಗಳು ಮಾಡಿದೆವು ನಾವು. ಜಸ್ಟ್ ಮನ್ಯಾಗ ಹೆಂಗೆ ಕಾಮನ್ ಆಗಿ ಮಾಡ್ತೇವೆ COMEDY, ಆ ಟೈಪ್ ಮಾಡಿ ನೋಡಿದೆವು. ಅದಕ್ಕೆ ನಮ್ಮ ಜನ, ನಮ್ಮ ಬೀದರ್ ಜನ, ಉತ್ತರ ಕರ್ನಾಟಕ ಭಾಗದ ಜನ ಭಾಳ ಇಷ್ಟಪಟ್ಟರು. ಅವಾಗ ಗ್ರೋತ್ ಹೆಂಗಪ್ಪ ಅಂದ್ರೆ ಎಲ್ಲರೂ ಮನ್ಯಾಗ ಇರ್ತಿದ್ರು, ಅದಕ್ಕೆ ನೋಡಿ ಬೆಳೆಸಿದ್ರು ಅದಕ್ಕೆ.
ನಿಮ್ಮ ಫ್ಯಾನ್ಸ್ ನಿಮಗೆ ಪಬ್ಲಿಕ್ದವ್ರನ್ನ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನಿಮ್ಗೆ ನೋಡಿ?
ನಮ್ಮ ಫ್ಯಾನ್ಸಿಗೆ ದೊಡ್ಡ ಮನೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಕುಟುಂಬ ಹೇಳ್ದಂಗೆ, ನೀವು ನಂದು ವಿಡಿಯೋಗಳು ನೋಡಿರ್ಬೇಕು. ಯಾವ್ದಾರು ಪ್ರಮೋಷನ್ ವಿಡಿಯೋ ಮಾಡುವಾಗ, ನಮಸ್ಕಾರ ಎಲ್ಲ ನನ್ನ ವೀಕ್ಷಕ ದೇವರುಗಳಿಗೆ, ನಾನು ನಿಮ್ಮ ಮನೆ ಮಗ ರಘುಪ್ರಿಯ 1983 ಮಾಡುತ್ತಿರುವ ಸಾಷ್ಟಾಂಗ ನಮಸ್ಕಾರಗಳು ಅಂತ ಹೇಳ್ತೇನೆ. ನನಗೆ ದೇವ್ರಕ್ಕಿಂತ ಹೆಚ್ಚಿಗೆ ಅಂತ ತಿಳ್ಕೊ ನನ್ನ ಅಭಿಮಾನಿಗಳು. ಯಾಕಂದ್ರೆ ಎಷ್ಟು ಪ್ರೀತಿ ಮಾಡ್ತಾರ ಒಂದೊಂದು ಸಲ ಅಂದ್ರೆ, ಸುಮಾರು ಒಂದು 50-60 ವರ್ಷದಿಂದ ಹಿರಿಯರು ಕೂಡ ಸಿಗ್ತಾರೆ ನನಗೆ. ನೋಡಪ್ಪ, ಈಗ ನಾನು ಲಾಕ್ಡೌನ್ದಾಗೆ ಸಾಯ್ಬೇಕಿತ್ತು, ನಿನ್ನ ವಿಡಿಯೋ ನೋಡಿ ಇನ್ನೂ ಬದುಕಿದ್ದೀನಿ ಅಂತ. ತುಂಬ ಖುಷಿ ಆಯ್ತದ ಆ ಮಾತು ಕೇಳಿ. ಒಂದೊಂದು ಸಲ ನಾನು ನನ್ನಿಂದ ಏನೋ ಒಂದು ಒಳ್ಳೇದಾಗುತ್ತಲ್ಲ ಅಂತ.
ನಿಮ್ಮ ಫೇವ್ರೆಟ್ ವಿಡಿಯೋ ಯಾವ್ದು ಇವತ್ತಕ?
ಫೇವ್ರೇಟ್ ವಿಡಿಯೋ ಅಂದ್ರೆ ನಂದು ಈಗಿಂದು ಒಂದೇ ವಿಡಿಯೋ ಅದ, ಲಾಕ್ಡೌನ್ದಾಗ ಮಾಡಿದ್ದೆವು.
ಕೋವಿಡ್.
ಜಸ್ಟ್ ಅವತ್ತು ಏನೂ ಇದ್ದಿಲ್ಲ, ಟಿಕ್ಟಾಕ್ದೊಂದು ರೂಲ್ಸ್ ಇತ್ತು, ಕಂಪಲ್ಸರಿ ಡೈಲಿ ಒಂದು ವಿಡಿಯೋ ಹಾಕ್ಬೇಕಂತ. ಏನಾರ ಮಾಡ್ರಿ ಅಂದ್ರೆ ಎಲ್ರಿಗೂ ಗೊತ್ತು, ಭಾಳ ಬಿಸಿಲು ಹತ್ತಿರ ತಕಸಿದೆ, ಡ್ಯೂಟಿಗೆ ಹೋಗಿ ಬಂದೀವಲ್ಲ ಅಂದ್ರೆ, ಇಲ್ಲ ನೀ ಜಸ್ಟ್ ಬಟ್ಟಲು ಹಿಡ್ಕೊಂಡು ಕೂಡು, ನಾ ಮಾಡ್ತೆ ಅಂತೇಳಿ ಅದ್ರೊಳಗೆ ಒಂದು ಅತ್ತಿ ಪಾತ್ರ ನಮ್ಮ ಸಣ್ಣವ್ರಿಗೆ ತಗೊಂಡೆ, ವಯಸ್ಸು ತೊಗೊಂಡಿದ್ದು ಖಾಲಿ. ಹಲೋ ರೀ ಹಳದೇವ್ರು ಅಂದ್ರೆ, ಹಾಂ ಹೇಳ್ರಿ ಅತ್ತಿ ನಮಸ್ಕಾರ ಅಂದ್ರೆ, ಹಾಂ ಏನು ಮಾಡತ್ತೀರಿ ಅಂದ್ರೆ, ಏನಿಲ್ಲ ರೀ ಕುಂತಿದ್ದೆವು ಅಂತ. ಮತ್ತು ನಿಮ್ಮ ಕಡೆ ಕರೋನಾ ಹೆಂಗದ ರೀ ಅಂದ್ರೆ, ಹ್ಞೂ ರೀ ಅದ ಹಾಗೆ ದಿನ ಒಂದು ಬುಟ್ಟಿ ತಿಂತದ ಬೂಡ್ತದ ಅಂತ ಹೇಳೋ ಒಂದು ವಿಡಿಯೋ ಅದ ಅದು. ಆವಾಗ ಒಂದೇ ದಿನದಾಗ 1 ಮಿಲಿಯನ್ ಮಂದಿ ನೋಡಿರಿ ಅದು. ಮುಂಜಾನೆ ಹಾಕಿದೆ ಹೊತ್ತು ನಾಲ್ಕರ ತನಕ 9 ಲಕ್ಷ ಮಂದಿ ನೋಡಿರಿ ಅದು.
ಆ video TV9 ಬಂದಿತ್ತು.
BTV ಮತ್ತು TV9ದಾಗೆಲ್ಲ ಅದು ವಿಡಿಯೋ ಇದು ಮಾಡಿದ್ರು. ಅದು ಫೇವ್ರೇಟ್ ವಿಡಿಯೋ ನಮ್ಮದು.
ಮತ್ತು ನಮ್ಮ ಪಾಡ್ಕಾಸ್ಟಿಗೆ ನಮ್ಮ ವೀಕ್ಷಕರಿಗೂ ಒಂದು ಸ್ವಲ್ಪ ಮಜಾ ಮಾತು ಹೇಳ್ರಿ.
ಪಾಡ್ಕಾಸ್ಟ್ ವೀಕ್ಷಕರಿಗೆ ಹರ್ ಒಂದು ನನ್ನ ಮಜಾ ಮಾತುಗಳು ಬರ್ತಾವ. ಬಟ್ ನಿಮ್ಮ ಮಜಾ ಮಾತಿನಕಿನ್ನ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಕ್ಕೆ ಬಯಸ್ತೇನೆ ನಾನು. ನಮ್ಮ ಬೀದರ್ ಅಂದರೆ ಕರ್ನಾಟಕದ ಕಿರೀಟ ಅಂತ ನಾವು ಹೇಳ್ತೇವೆ. ಅದಕ್ಕೆ ದಯವಿಟ್ಟು ಸ್ವಲ್ಪ ನಮ್ಮ ಹುಡುಗರು ಸ್ವಲ್ಪ ಅಶ್ಲೀಲ ಬಳಸ್ಲತ್ತಾರ, ಸ್ವಲ್ಪ ಈ ರಮ್ಮಿ ಕಲ್ಚರು ಅದು ಇದು ಅಂತ ಹೇಳಿ ಅಡ್ವರ್ಟೈಸ್ ಮಾಡ್ತಾರೆ. ಅವ್ರಿಗೆ ಎಲ್ಲರಿಗೆ ನಮ್ಮ ಬೀದರ್ ಜನರಿಗೆ ಹೇಳ್ತೇವೆ, ದಯವಿಟ್ಟು ಅಂಥ ಕೆಲಸಗಳು ಮಾಡಬೇಡ್ರಿ ಅಂತ. ಈ ಕಾಮಿಡಿ ಅಂತೂ ನೋಡೇ ನೋಡ್ತಾರೆ. ಈಗ ಎಲ್ಲಿ ಬಿ ಮಾಡ್ತಾ ಇರ್ತೇವೆ ಅವೆಲ್ಲ ಎಲ್ಲರಿಗೂ ಕಾಣಿಸ್ತಾನೆ ಇರ್ತವೆ. ಬಟ್ ಸ್ವಲ್ಪ ನಮ್ ಹೆಂಗಾಯ್ತದಂದ್ರೆ, ನಾವು ಒಬ್ಬ ತಪ್ಪು ಮಾಡಿದಾಗ ಪೂರಾ ಬೀದರ್ ಹೆಸರು ಖರಾಬ್ ಆಗ್ತದೆ. ನಾವು ಒಬ್ಬ ಒಳ್ಳೇದು ಮಾಡಿದಾಗ ಪೂರಾ ಬೀದರ್ ಹೆಸರು ಬರ್ತದೆ. ಯಾರ ಹುಡುಗ ಅಂದ್ರೆ ಬೀದರ್ದವನ್ನ ಸೂಪರ್ ಮಾಡೋದು, ಅದೇ ಒಂದು ಕೆಟ್ಟದ್ದು ಮಾಡ್ದಂದ್ರೆ ಅವ್ನು ಬೀದರ್ದವ್ರು ಸುಳ್ಳು ಮಕ್ಕಳು ಚಂದ ಇರ್ಬೇಕು ಈ ಮಾತು ಬರ್ತದೆ. ಅದು ಬರ್ಬಾರ್ದು ನಾವು.
ನೀವು ಮನೆಯವ್ರ ಜೊತೆ ನಿಜವಾಗ್ಲೂ ಹೆದರ್ತೀರಿ ಏನ್ ಖಾಲಿ ವಿಡಿಯೋಸ್ ಅಲ್ಲಿ ಹೆದರ್ತೀರಿ?
ಅದ
ಹೇಳ್ರಿ.
ಇಲ್ಲ ಇಲ್ಲ, ನಂಗೆ ಅಂಜಲ್ಲ.
ಹೇಳಿ ಏನದ, ಹೆಂಗೆ ಏನು ಮಾಡ್ತಿದ್ದಿ ಹೇಳಪ್ಪ. ಅಂಜಲ್ ಅಂದ್ರೆ ಅವ್ರಿಗೆ ಗೊತ್ತಾಗ್ಬೇಕಲ್ಲ.
ಏನ್ ವಿಡಿಯೋ ಖಾಲಿ ಆಕ್ಟಿಂಗ್ ಅದ, ನಾನು ಏನು ಖರೆ ಖರೆ?
ಖಾಲಿ ಆಕ್ಟಿಂಗ್ ಇರೋದು ಆಕ್ಚುಲಿ ಅವರೇ ನಂಗೆ ಅಂಜಿಸ್ಕೊತಾರ.
ಹ್ಮ್.
ಯಾರಿಗೆ ಇಲ್ಲಿ ನಿಜ ಹೇಳ್ಬೇಕಂದ್ರೆ ಬ್ರದರ್, ಯಾರಿಗೆ ಯಾರು ಅಂಜಿಸಲೇವು, ಬಟ್ ನಮ್ದು ಜೀವನದಾಗ ನಮ್ಮ ತಾಯಿ, ನಾನು, ನನ್ನ ಹೆಂಡತಿ, ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ, ನಮ್ಮ ಮಕ್ಕಳು, ನಮ್ಮ ಫ್ಯಾಮಿಲಿ ತುಂಬ ತುಂಬ ಅನ್ಯೋನ್ಯವಾಗದ. ಹೆಂಗಂದ್ರೆ ಒಟ್ಟೆ ನಮ್ಮಲ್ಲಿ ಯಾವುದು ಜಗಳ ಆಡೋಂಥ ಪರಿಸ್ಥಿತಿಗಳು ಬಂದಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ತಂದೆಯವ್ರು ನಮಗೆ ಏನೂ ಬಿಟ್ಟೇ ಹೋಗಿಲ್ಲ ರೀ, ನಮಗೆ ಬಿಟ್ಟು ಹೋಗ್ಯಾರ. ಇವತ್ತು ಎಲ್ಲ ದೇವರ ಆಶೀರ್ವಾದದಿಂದ ಎಲ್ಲ ಸಿಗ್ಲತ್ತದ. ಇವತ್ತು ನಾನು ನಮ್ಮ ತಮ್ಮ ಜಗಳ ಆಡಿ ಹಂಚ್ಕೊಂಬಂಥದ್ದು ಏನೂ ಬಿಟ್ಟೇ ಹೋಗಿಲ್ಲ. ಅದಕ್ಕೆ ನನ್ನ ಹೆಂಡತಿ, ನಮ್ಮ ತಮ್ಮ, ನಮ್ಮ ಅವ್ರು ಎಲ್ಲ ಹೆಂಗದ ಅಂದ್ರೆ ಫುಲ್ ಅನ್ಯೋನ್ಯವಾಗಿದ್ದೆವು. ಎಂಥ ಎಷ್ಟು ಕಚರಾಡಿ ಈಗ ಒಂದು ಕುಟುಂಬ ಅಂದಾಗ ಜಗಳ ಬಂದೇ ಬರ್ತದ. ಬಟ್ ನಮ್ಮ ಮನೆ ಹೆಂಗದ ಅಂದ್ರೆ ಜಗಳ ಆಡಲಿ ಏನೇ ಆಡಲಿ ಮತ್ತು ಅರ್ಧ ಗಂಟೆದಾಗ ಎಲ್ಲರೂ ಹೆಂಗಿದ್ದಾಗ ಚೇಂಜ್ ಆಗೋಯ್ತು. ಒಂದು ದಿನ ತೋಲ್ ಸೀರಿಯಸ್ ಜಗಳ ಆಗಿರೋದ್ರೆ ಒಂದು ದಿನದಾಗ ಎಲ್ಲ ಲೆವೆಲ್ ಆಗೋಯ್ತದೆ.
ಸ್ವಲ್ಪ ನಿಮ್ಮ ಬಾಲ್ಯ ಜೀವನ ಬಗ್ಗೆ ಹೇಳಿ.
ಬಾಲ್ಯ ಜೀವನ ಅಂದ್ರೆ ಹೆಂಗಪ್ಪ ಅಂದ್ರೆ, ನಾ ಫಸ್ಟು ಸ್ಕೂಲಿಗೆ ಹೋಗಿದ್ದೆ 6ನೇ ಕ್ಲಾಸ್ ತನಕ.
ಹ್ಮ್.
ಅವಾಗೆಲ್ಲ ಭಾಳ ಕಷ್ಟದ ದಿನಗಳಿದ್ವು. 6ನೇ ಕ್ಲಾಸಿಗೆ ನಂಗೆ ಶಿವಕುಮಾರ್ ಸರ್ ಅಂತಿದ್ದರು, ಕಂಠಾಳೆ ವೈಜನಾಥ್ ಕಂಠಾಳೆ ಸ್ಕೂಲ್ದಾಗ ಓದಿದ್ದೆ ನಾನು. ಶಿವಕುಮಾರ್ ಸರ್ ಅಂತೇಳಿ ಫಸ್ಟ್ ನಮಗೆ ಹಿಂದಿ ಪೀರಿಯಡ್ ಇತ್ತು. ಮತ್ತು ಅಲ್ಲಿ ಎಣ್ಣೆ ಹಚ್ಕೊಂಡು ಬಾ ಅಂತ ಹೊಡಿತಿದ್ರು.
ಹ್ಮ್.
ಅವಾಗ ನಮಗೆ ಬ್ಯಾಳಿಗೆ ಹಾಕ್ಲಿಕ್ಕೆ ಎಣ್ಣೆ ಸಿಗ್ತಿದ್ದಿಲ್ಲ.
ಹ್ಮ್.
ನಮ್ಮ ತಾಯಿಯವರು ಭಾಳ ಇದು ಮಾಡಿ ಹೇಳಿದ್ರು, ಎಲ್ಲೋ ಕಷ್ಟಪಟ್ಟು ಎಲ್ಲೋ ತಂದು ಹಚ್ತಿದ್ರು, ಅವ್ರು ಕಂಪಲ್ಸರಿ ಹಚ್ಕೊಂಡು ಬರಲೇಬೇಕು ಅಂತ ಹೊಡಿತಿದ್ರು. ಬ್ಲೂ ಕಲರ್ ಚಡ್ಡಿ, ವೈಟ್ ಕಲರ್ ಶರ್ಟ್ ಇತ್ತು. ನಮ್ಮ ತಾಯಿಯವ್ರ ಕುಬ್ಸುದ ಒಂದು ಬಟನ್ ಕಿಲ್ ಹಚ್ಕೊಂಡಿದ್ದೇವೆ ನಾವು. ಅಂದ್ರೆ ಹಚ್ಚಿ ಕಳ್ಸಿರು, ನನ್ನ ಬಟನ್ ಬಿಚ್ಚಿದಿತ್ತು, ಅದು ಹೊಡೆದು ಕಳ್ಸಿರು.
ಹ್ಮ್.
ಅದು ಹಿಂಗೆ ಹಚ್ಕೊಂಡು ಹೋದ್ರೆ ಅದು ಭೀ ಹೊಡೆದು ಕಳ್ಸಿರು ನನಗೆ. ಯಾಕೋ ನಂಗೆ ಆವಾಗ ಸ್ಕೂಲು ಚಲೋ ಅನ್ಸ್ಲಿಲ್ಲ. ಅವ್ರು ಹೊಡೆದಂದ್ರೆ ಭಾರಿ ಭಯಂಕರ ಹೊಡಿತಿರು, ಒಂದು ಜೈಲಿನ ಕೈದಿಗಳಿಗೆ ಹೊಡೆದಂಗೆ. ಅದು ಬೇಡ ಬೇಡ ಅಂತೇಳಿ ಆ ಬ್ಯಾಗ್, ಒಂದು ಟಿಫಿನು ಅದೊಂದು ಬ್ಯಾಗ್ ಆ ಸ್ಕೂಲ್ನಾಗ ಬಿಟ್ಟು ಬಂದಿನಿ. ಇನ್ನೂ ಒಂದು ಸಲ ಭೀ ಸ್ಕೂಲಿಗೆ ಹೋಗಿಲ್ಲ. ಅದರ ನಂತರ ಒಂದು 2-3 ವರ್ಷ ಎಲ್ಲ ತಾಯಿ ತಂದೆ ಪುಣ್ಯ ಕಷ್ಟಪಟ್ಟರೆ ಹೋಗಿ ಹೋಗಿ ಹೋಗು ಅಂತ ಅದ್ರ ಭೀ ನಾ ಹೋಗಿಲ್ಲ. ಇವ್ರು ಎಲ್ಲಿಗೆ ಹೋಗಂದ್ರು ಭೀ ಹಾಗೆ ಬಾಲ್ಯ ಜೀವನದಾಗ ಹೆಂಗಪ್ಪ ಅಂದ್ರೆ ಅಲ್ಲಿ ಇಲ್ಲಿ ಓಡಾಡಿ ಕಳೆದೆ. ಸ್ವಲ್ಪ ತಿಳಿಲಕ್ಕಾಗಿತ್ತು. ಕೆಲ್ಸಕ್ಕೆ ಸ್ಟಾರ್ಟ್ ಮಾಡಿದೆ. ಲೈಟಿಂಗ್ ಡೆಕೋರೇಷನು ಸೌಂಡ್ ಬಾಕ್ಸ್ ಹಚ್ತಾರಲ್ಲ, ಅದು ಕೆಲಸ ಸ್ಟಾರ್ಟ್ ಮಾಡ್ದೆ. ಅವಾಗೆಲ್ಲ ದುಡ್ಡು ಗಿಡ್ಡು ಏನು ಕೊಡ್ತಿದ್ದಿಲ್ಲ, ವಾರಕ್ಕೆ ಒಂದು 5 ರೂಪಾಯಿ, ಭಾಳ ಕಮ್ಮಿ ಇತ್ತು ದುಡ್ಡು. ಬಾಲ್ಯ ಜೀವನ ಅಂದ್ರೆ ನನ್ನಂಥ ಬಾಲ್ಯ ಯಾರಿಗೂ ಬರಬಾರ್ದು ಅನಿಸ್ತದೆ. ಯಾಕಪ್ಪ ಅಂದ್ರೆ ಅದು ಏನೂ ಸಿಕ್ಕಿಲ್ಲ ಬಾಲ್ಯದಾಗ ನನಗೆ. ಈಗ ಒಂದು ಬಾಲ್ಯದಾಗ ಈಗ ನಿಮ್ಗೆ ಏನು ಸಿಗ್ಲತ್ತ ಅದು ಸಿಕ್ಕಿಲ್ಲ ನಿಮಗೆ. ಈಗೆಲ್ಲ ಸಿಗ್ಲತ್ತ ಅನುಭವಿಸ್ಬೇಕಾಗತ್ತೆ. ತಾಯಿಯವ್ರ ಮನೆ ಕೆಲಸ ಮಾಡ್ತಿದ್ರು, ತಂದೆಯವರು ಸ್ವಲ್ಪ ಕುಡಿತಿದ್ರು. ಅಂಥ ಒಂದು ಕಷ್ಟದಾಗ ಭೀ ದೇವರು ನಮ್ಮ ಬೀದರ್ ಜನರ ಆಶೀರ್ವಾದ ಇಲ್ಲಿರ್ತದೆ.
ಹೌದು.
ನೀವು ಹೊಲ್ದಾಗ ಸಿಗೋ ಐಟಮ್ ತಂದು ಕೊಟ್ಟು ಸುಲ್ ಕೊಟ್ರು ಬಿ ತಿಂಬಲಾಗ್ಯಾವ್ರಿ. ಈಗ ಹೆಸರುಕಾಯಿ ತಗೋರಿ, ತೊಗರಿಕಾಯಿ ತಗೋರಿ, ಕಡ್ಡಿ ತಗೋರಿ, ಸುಲ್ ಇದ್ದು ಸಹ ತಿಂಬಲ್ ಹೊಂಟವ್ರಿ ಈಗಿನ ಪಾರ್ಗಳು.
ಈಗೆಲ್ಲ ಪಿಜ್ಜಾ ಬರ್ಗರ್.
ಹಾ, ಅದು ತೊಂಬರ್ ಅಂತ ಹೇಳ್ತಾರ.
ನಮ್ಮದು ಸಣ್ಣವರು ಬರ್ತಿರ್ರಿ ಊರ್ಲಿಂದ, ನಮ್ಮ ಅವ್ರ ತಂಗಿಯವರು ಬಿಸಿ ರೊಟ್ಟಿ ಕಟ್ಕೊಂಡು ಮ್ಯಾಲೆ ಇಟ್ಟು ಪಲ್ಯ ಹಚ್ಕೊಂಡು ಗಂಟು ಕಟ್ಕೊಂಡು ಬರ್ತೀವಿ. ಕರೆಕ್ಟ್ ಊಟದ ಟೈಮಿಗೆ ಮನೆಗೆ ಬರ್ತೀರಿ.
ಹಾ.
ಅದು ಊಟ ಉಂಡ್ರೆ ಅದು ಏನಪ್ಪ, ನಾವು ಏನೇನೋ ತಿಂದೇವು. ಇವತ್ತು ಎಷ್ಟು ಏನೋ ಒಂದು 20 ಐಟಮ್ ಮಾಡ್ಯಾರಲ್ಲಿ.
ರುಚಿ.
ಅದ್ರೊಳಗೆ ನಾವು ಏನು ಉಂಡಿದ್ದೇವಪ್ಪ ಅಂದ್ರೆ ಖಡಕ್ ರೊಟ್ಟಿ, ಮೊಸರು, ಅನ್ನ ಉಂಡು ಹೊಂಟಿದ್ದೆವು.
ಹಾ ರೀ.
ಅವತ್ತು ಅವ್ರು ಕೊಟ್ಟಿನ ಊಟ ಇನ್ನೂ ಒಂದು ತುತ್ತು ಕೊಟ್ಟರು ಉಣ್ತಿದ್ದೇವೆ ಅನ್ನಪ್ಲೆ ಇತ್ತು.
ಹೌದು.
ಹೌದೌದು.
ಹಾಂ ಹಾಂ ಹಂಗಿತ್ತು ರೀ.
ಆ ರುಚಿ ಅದು.
ಇವತ್ತು ಈ ಮಕ್ಕಳಿಗೆಲ್ಲ ಏನು ಭೀ ಅಂಥವೆಲ್ಲ ಏನೂ ಇಲ್ಲ.
ಈಗ ಹಳೆಯರಪ್ಲೆ ಯಾರು ತಗೊಂಡು ಬರಲ್ಲ ಆಗ್ಯಾರ.
ಹ್ಮ್.
ಯಾರು ಈಗ ಹಳ್ಳಿಯವ್ರಿಗೆ ಅವ್ರು ಅವ್ರಿಗೆ ಸಣ್ಣ ಪ್ಲೇಟ್ ಮಾಡ್ಯಾರ, ಚಮಚ ಮಾಡ್ಯಾರ ರೀ ಅವ್ರು.
ಅವ್ರು ಬಿ ಮಾಡ್ರನ್ ಆಗ್ಯಾರ.
ಹಾ, ನಾಷ್ಟನೇ ಮಾಡತ್ತಾರ ಅವನು. ಹಾ.
ಇಲ್ಲರ ನಾವು ಈಗ ನಿಮ್ಮಂಥವ್ರು ಅಣ್ಣ ದೊಡ್ಡವ್ರು ಸಿಕ್ಕಿದ್ರೆ ನಮ್ಗೆ ಏನಂತೀರ, ಏಯ್ ಕೂಡು ಪಲ್ಯ ಉಂಡು ಹೋಗಂತ. ನಾವು ಮದಿ ಕಡೆ ಕೊಡ್ಲಕ್ಕೆ ಹೋಗ್ತಿದ್ದೀವಿ ಸಣ್ಣವರಿದ್ದಾಗ.
ಹಾ.
ಹೌದು.
ಇವ್ನ ಏಜಿನ ಕಿನ್ನ ಜನ ದೊಡ್ಡವರಾದ್ಮೇಲೆ ಇಲ್ಲೇ ಉಂಡು ಹೊಂಟಿದ್ದೇವೆ ಅಂತೀವಿ. ನಮ್ದು ಒಬ್ಬರು ನೆಂಟರ ಅಲ್ಲಿ ಆದದಾಗ, ಏಯ್ ಕೂಡ್ರಿ ನೀವು ಹಿಂಗಂತ ಗಳಿಸ್ರೆ ನನಗೆಲ್ಲ ಖೂನದ, ನೀವು ಗಾಡಿ ಮೇಲೆ ಹೊಂಟ್ರಿ, ನಾವು ನಡ್ಕೋತ ಹೋಗಿ ಕೊಟ್ಟಿದ್ದೆವು, ಕಾರ್ಡ್ಗಳು ನಮಗೆ ಖೂನದ ಮನೆ ಮನೆ ಹಾಗೆಲ್ಲ ಅಕ್ಕಿ ಕೊಡ್ತಿರ್ಲ,
ಹ್ಮ್.
ಹಾ.
ನಡ್ಕೋತ ಹೋಗಿ ಅಕ್ಕಿ ಕೊಟ್ಟು ಬಂದೆವು, ಎಲ್ಲಿ ಉಂಡಿಲ್ಲ ನೀವು ಕೂಡ್ರಿ ಅಂತೇಳಿ ಕೂಡ್ಸಿ ಆಗಿಂದಾಗ ಹೆಂಚಿನ ಮೇಲೆ ಕಡಿಬೇಳೆ ಉಳ್ಳಾಗಡ್ಡಿ ಹಾಕಿ ಮಾಡಿಕೊಟ್ಟಿರಿ ನನಗೆ.
ಹಾ.
ಹ್ಮ್.
ನಾ ಅದು ಎಲ್ಲಿ ಹೋದ್ರೆ ಹೇಳ್ತಾ ಇರ್ತೇನೆ ಅದು ಮಾತು. ಆ್ಯಕ್ಚುಲಿ ತೋಲ್ ಹಚ್ಚೋಗಿರಪ್ಪರ ಖರೆ ನಿಮ್ಮಂತವ್ರಿಗೆ ಹೊಸ ಮನೆಗೆ ಬಂದಿದ್ದೇವೆ ನಾವು.
ಹೌದು.
ಹಾ, ಉಂಟೆ ಅಲ್ಲತ್ತಾರ ಬರ.
ಹೆಂಗಾದ್ರೆ ಮನೆಗಳಿಗೆ ಅಡ್ರೆಸ್ಸಿಗೆ ಕಳಿಸ್ತಾರೆ, ಹಿಂಗೆ ಇವ್ರು ಇರ್ತಾರೆ ನೋಡ್ರಿ, ಅವ್ರಿಗೆ ವಿವೇಕ್ ಅವ್ರಿಗೆ ಕೊಟ್ಟು ಬರ್ರಿ ಅಂತ.
ಹಾ. ಹಾ.
ಈಗ ಯಾರು ಹೆಂಗೆ ಉಣ್ತೇವೆ ಅನ್ಬೇಕು, ಅವ್ರ ಪಾಪ ಅವ್ರಿಗೆ ಹೆಂಗೆ ತಿಳಿದು ನೀವು ಕೂಡ್ರಿ ಅಂತೇಳಿ ಅರ್ಧ ಗಂಟೆ ವರ್ಷ ಮೇಲೆ ಕೂಡಿಸ್ಕೊಂಡು ತೊರಿ ದಂಡಿಗೆ ಮನಿನ ಕೂಡಿಸ್ಕೊಂಡು ನಮ್ಗೆ ಊಟ ಮಾಡಿಸ್ ಕಳ್ಸ್ಯಾರ.
ಹ್ಮ್.
ಹಾಂ.
ನೀವು ಮೇಡಮ್ ಜೊತೆ ಭೇಟಿ ಹೇಗೆ ಆಗಿರಿ?
ಈಗ ಆ್ಯಕ್ಚುಲಿ ಮೇಡಮ್ ಅವ್ರದ್ದು ನಂದು ಒಂದು ಲವ್ ಮ್ಯಾರೇಜ್ ಅದ.
ಹ್ಮ್.
ಲೈಟಿಂಗ್ ಕೆಲಸ ಮಾಡ್ತಿದ್ದೆ 2003ರಾಗ ಗುಂಪಕ್ಕೆ ಒಂದು ಸೋನಿ ಸೌಂಡ್ ಅಂತಿತ್ತು, ಈಗ ಭೀ ಅದ, ಅದ್ರಲ್ಲಿ ಕೆಲಸ ಮಾಡ್ತಿದ್ದೆ. ಮೇಡಮ್ ಅವರು ಅಲ್ಲಿ ಕಂಪ್ಯೂಟರ್ ಕ್ಲಾಸಿಗೆ ಬರ್ತಿದ್ರು, ಬೇಸಿಗೆ ರಜೆ ಕಾಲದಾಗ ಕಂಪ್ಯೂಟರ್ ಕ್ಲಾಸಿಗೆ ಬರ್ತಿದ್ರು. ಅಲ್ಲಿ ಲವ್ ಆಯ್ತು ನಮ್ಮದು. ಸುಮಾರು 6 ವರ್ಷಗಳ ಒಂದು ಇದ್ರ ಮೇಲೆ ಲವ್ ಆದ್ಮೇಲೆ ಆಮೇಲೆ ಮ್ಯಾರೇಜ್ ಮಾಡ್ಕೊಂಡೆವು. ಮ್ಯಾರೇಜ್ ಆದ್ಮೇಲೆ ಸುಮಾರು ನಮ್ಗೆ 12-13 ವರ್ಷ ಮಕ್ಕಳು ಇದ್ರು ನಮ್ಗೆ.
ಹ್ಮ್.
ಅದ್ರಲ್ಲಿಂದ ಭೀ ನಮ್ಮ ಮನೆಗೆ ಭೀ ಇಷ್ಟ ಇದ್ದಿಲ್ಲ, ಇವ್ರ ಮನೆಗೆ ಇಷ್ಟ ಇದ್ದಿಲ್ಲ ನಮ್ಮ ಮಾಡ್ಕೊಂಡು. ನಮ್ಮ ಮನೆಗೆ ಯಾಕೆ ಇಷ್ಟ ಇದ್ದಿಲ್ಲ ಅಂದ್ರೆ ನಾವು ಬಡವರಿದ್ದೇವೆ ಮಗ, ನೀ ಅಕ್ಕಿ ಕರ್ಕೊಂಡು ಬಂದು ಹಿಂಗೆ ಯಾರು ಬಂದು ಬಂದು ಹೊಡೆದ್ರು ಏನೋ ಮಾಡಿದ್ರು, ಇಲ್ಲ ಸುಳ್ಳು ಅಪವಾದ ಮಾಡಿ ಏನಾರ ನಿಂಗೆ ಜೈಲಿಗೆ ಹಾಕ್ತರು, ನಾವು ಹೆಂಗೆ ಬದುಕರಿ ಹೆಂಗೆ ಹೆಂಗೆ ಅಂತ ಒಂದು ಅಂಜಿಕೆ ಇತ್ತು. ಖರೆ ಅದ್ರೊಳಗೆ ಈಕಿನ ಫುಲ್ ಸಪೋರ್ಟ್ ಇತ್ತು ನನಗೆ. ಆಕಿನ ಧೈರ್ಯ ಮೇಲೆ ಎಲ್ಲ ಮಾಡಿದೆ. 12 ವರ್ಷ ಮಕ್ಕಳು ಇಲ್ದ ಜೀವನಪ್ಪ ಅಂದ್ರೆ ಈ ಭೂಮಿ ಮೇಲೆ ಇನ್ನೊಬ್ಬರಿಗೆ ಅದು ಕಷ್ಟ ಬೇಡ.
ಭೂಮಿ ಅಂದ್ರೆ ಮಕ್ಕಳು ಇಲ್ಲೇ ಅದಾರ.
ಯಾಕಂದ್ರೆ ಅದು ಏನು ಅನುಭವಿಸಿದೆವು ನಾವು, ಈಗ ತೊಟ್ಟಲಿಗೆ ಹೋಗೇ ಹೊಂಟಿದೆವು. ಖಾಸ್ ನಮ್ಮ ತಮ್ಮನ ಕೂಸಿನ ತೊಟ್ಲಿಗೆ ಹೋಗಿಲ್ಲ ನಾನು. ಖಾಸ್ ನನ್ನ ಸೋದರ ಸೊಸೆ, ನಮ್ಮ ಅಕ್ಕನ ಮಗಳಿಗೆ ಕೂಸು ಹುಟ್ಟಿತ್ತು. ಆಕಿ ನೋಡಕ್ಕೆ ನಮ್ಮ ಅಕ್ಕೋರು ರಿಕ್ವೆಸ್ಟ್ ಮಾಡ್ಯಾರ, ಬಾ ಮಗ ನಮ್ಮ ಕೂಸಿಗೆ ಎತ್ಕೊಂಡ್ಬರಂದು. ನಾ ತೊಟ್ಲಿಗೆ ಬಂಗಾರ ಕೊಟ್ಟು ಕಳಿಸಿದೆ, ಬೆಳ್ಳಿ ಬಟ್ಟಲು ಕೊಟ್ಟು ಕಳಿಸಿದೆ. ಖರೆ ಆ ಕೂಸಿಗೆ ನೋಡಕ್ಕೆ ಹೋಗಿಲ್ಲ, ತೊಟ್ಲಿಗೆ ಹೋಗಿಲ್ಲ. ಯಾಕಂದ್ರೆ ಅಲ್ಲಿ ಆ ತೊಟ್ಟಲ್ದರ್ಕಿನ್ನ ಹೆಚ್ಚಿಗೆ ನಮಗೆ ಬೇರೆ ಟಾರ್ಚರ್ ಇರ್ತಿತ್ತು. ಕೆಲವು ಜನ ಸ್ವಲ್ಪ ಅನ್ಪಡಿದ್ದೀನು, ಏಯ್ ನೀವೇನು ನಡೀತೀರಿ ಅಂತ ಕೇಳ್ತೀವಿ.
ಟೋಟಲ್ 8 ವರ್ಷ ಹೋಗಿಲ್ಲ ತೊಟ್ಲಿ.
ಕೆಲವು ಜನ ಏ ನೀವು ಏನು ನಡೀತೀರಿ ಮಕ್ಕಳು, ಒಬ್ಬರು ಏನೋ ಒಬ್ಬೊಬ್ರು ಅಂತೀರ, ಏ ಇಲ್ಲ ಆಯ್ತಾ ಬಟ ನೀವು ಒಬ್ಬರು 10 ವರ್ಷ ಆಯ್ತಾ, ಮತ್ತೆ ಒಬ್ಬೊಬ್ರು ಹುಷಾರು ತೋಲ್ ಹುಷಾರಿದ್ದೀರಿ, ಆಕಿಗೆ ಬಿಟ್ಕೊಟ್ಟು ಬೇರೆ ಮದುವೆ ಮಾಡ್ಕೊ, ಹಿಂಗೆಲ್ಲ ಟಾರ್ಚರ್ ಮಾಡ್ತೀವಿ. ಅಂದ್ರೆ ಮದುವೆ ಜೀವನ ಭೀ ನಮ್ಮದು ಭಾಳ ಭಾರಿ ಇತ್ತು. ಸ್ವಲ್ಪ ಕಷ್ಟ ಇತ್ತು ಅದ್ರೊಳಗೆ. ಏನಪ್ಪ ಅಂದ್ರೆ ಬಡತನ ಭಾಳ ಇತ್ತು. ಒಂದು ಮದುವೆ ಆಗಿ ಒಂದು 10-11 ವರ್ಷಕ್ಕೆ ನಮಗೆ ಮಕ್ಕಳು ಹುಟ್ಟೋದಕ್ಕಿಂತ ಒಂದು 2 ವರ್ಷ ಪೈಲೆ
7 ಇಯರ್ಸ್, 7 ವರ್ಷ.
ಒಂದು ಒಳ್ಳೆ ನೌಕರಿ ಹುಡ್ಕೊಂಡು ಬಂತು ನಮ್ಗೆ. ಇನ್ನೂ ಕೋರ್ಸ್ ಭೀ ಮುಗಿದಿದ್ದಿಲ್ಲ. ಮನೆ ಪರಿಸ್ಥಿತಿ ಭಾಳ ಗಂಭೀರ ಇತ್ತು. ತಾಯಿ, ನಮ್ಮ ತಂಗಿ, ನಮ್ಮ ತಮ್ಮ ಇರ್ತಾನೆ ಬೆಂಗಳೂರು, ಅವ ಎಲ್ಲರೂ ಕಷ್ಟಪಟ್ಟು ದುಡಿಲತ್ತಿದ್ದೆವು. ಎಲ್ಲರೂ ಕಷ್ಟಪಟ್ಟು ಒಂದು ಹೊತ್ತಿನ ಊಟಕ್ಕೆ ಭಾಳ ಕಷ್ಟ ಇತ್ತು. ಅಂಥ ಟೈಮ್ನಾಗ ಒಂದು ಸರ್ಕಾರಿ ನೌಕರಿ ಬಂತು ನಮ್ಮ ಮನೆ ತನಕ ಹುಡ್ಕೊಂಡು.
ಹ್ಮ್.
ಇನ್ನು ನಮ್ಗೊಂದು ಸರ್ಟಿಫಿಕೇಟೇ ಬಂದಿದ್ದಿಲ್ಲ, ಈಕಿಂದ ಒಂದು ಮಾರ್ಕ್ಸ್ ಕಾರ್ಡ್ ಬರೋದಿತ್ತು ಒಂದು, ಇನ್ನೂ ಬಂದಿದ್ದಿಲ್ಲ. ಆದ್ರೂ ಇಂಟರ್ವ್ಯೂ ಹೋದೆವು ನಾವು. ನಡಿ ಪ್ರಿಯ, ಏನಕ್ಕಾಗಲ್ಲ, ಸುಮ್ಮನೆ ಬೆಂಗಳೂರು ನೋಡಿ ಬರ್ಲತ್ತೆ ತಿಳ್ಕೊಂಡು ನಡಿ ಅಂತೇಳಿ ಒಂದು ಇಂಟರ್ವ್ಯೂ ಕೊಟ್ಟು ಬಂದೆವು. ಎಲ್ಲ ಆಶೀರ್ವಾದ, ದೇವ್ರ ನಮ್ಮ ಮಮ್ಮಿದ ಆಶೀರ್ವಾದ ಬಂತು ನೌಕರಿ. ಆ ನೌಕರಿ ಬಂದ್ಮೇಲೆ ಮತ್ತು ಈಕಿ ನಮ್ಮ ಮನೆಗೆ ಬಂದಮೇಲೆ ನಮಗೆ ಅನ್ನ ಸಿಗ್ತದೆ, ಸಿಗ್ತಿತ್ತು. ಬಟ್ ಯಾವ ಟೈಪ್ ಉಣಬೇಕು ಅನ್ಕೊಂಬಂದು ಗೊತ್ತಾಗಿಂದ ಈಕಿ ನಮ್ಮ ಮನೆಗೆ ಬಂದ್ಮೇಲೆ ಅನ್ನ ಸಿಗ್ತಿತ್ತು, ಆವಾಗೂ ಸಿಗ್ತಿತ್ತು. ಖರೆ ಒಂದು ಮನೆಗೆ ಏನು ಬೇಕು, ಒಂದು ಕುಟುಂಬಕ್ಕೆ ಒಂದು ಏನು ಬೇಕು ಅಂಬೋದು ಈಕಿ ಬಂದ್ಮೇಲೆ ಸಿಗ್ತದೆ.
ಫುಲ್ಫಿಲ್ ಆಯ್ತದು.
ಅಂದ್ರೆ ಅಂತಾರಲ್ಲ, ಆಕಿ ಬಂದ್ಮೇಲೆ ಅವ್ರ ಮನೆಗೆ ಆಕಿ ಬಂದ್ಮೇಲೆ ಭಾಳ ಚಂದ ಆಗ್ಯದ, ಅವ್ರ ಮನೆಗೆ ಆಕಿ ಬಂದ್ಮೇಲೆ ಭಾಳ ಹಾಳಾಗ್ಯದ, ಭಾಳ ಭಾರಿ ಮನೆ ಇತ್ತು, ಇಂಥ ಮಾತುಗಳು ಬರ್ತಾವಲ್ಲ.
ಗೃಹಲಕ್ಷ್ಮಿ.
ನಿಜವಾಗ್ಲೂ ಹೇಳ್ತಾ ಇದ್ದೆ ನಾ, ಪಾಡ್ಕಾಸ್ಟ್ ಅಂತ ಹೇಳಿ ಹೇಳ್ತಾ ಇಲ್ಲ, ಸುಮ್ಮನೆ ನೀವೆಲ್ಲ ಎದುರು ಕುಂತಿರ. ಸತ್ಯವಾಗ್ಲೂ ಈಕಿ ನಮ್ಮ ಮನೆಗೆ ಬಂದ್ಮೇಲೆ ನಮ್ಮ ಮನೇಲಿ ಚಾನಸತಿ ನಮಗೆ ಅನ್ನ ಆಗಿದ್ದಾಗಲಿ, ಇವತ್ತು ನಾನು ನಿಮ್ಮ ಮುಂದೆ ಕುಂತಿ ನಾ ಪಾಡ್ಕಾಸ್ಟಿಗೆ ಇಂಟರ್ವ್ಯೂ ಕೊಡ್ಲತ್ತೆ ಅಂದ್ರೆ ಭೀ ಇದು ಆಕಿಂದೆ, ಆಕಿನ ಭಿಕ್ಷೆ ಅಂತ ಹೇಳ್ಬೋದು.
ಹ್ಮ್.
ನಾ ಹೊಟ್ಟೆ ಓದಿಲ್ಲ, ಹೇಳಿದೆಲ್ಲ ನಿಮ್ಗೆ.
ಹ್ಮ್.
ನಾ ಎಲ್ಲಿ ಭೀ ಏನು ಭೀ ತಪ್ಪು ಮಾತಾಡ್ತಿದ್ದೆ, ಹಿಂಗೆ ಮನ್ಸಿಗೆ ಒಂದಿನ ಮಾಡ್ತಿದ್ದ. ಈಕಿ ನಂಗೆ ಆ ಜಾಗ ಹೇಳ್ತೀವಿ, ಇಲ್ಲಿ ಹಿಂಗೆ ಮಾತಾಡ್ಬೇಡ್ರಿ, ಯಾರ ಕೇಳಿದ್ರೆ ತಪ್ಪು ಅನಿಸ್ತದೆ, ಜರ ಬಾಯಿ ಚಂದಿಲ್ಲ ನಂದು, ಇಂಗ್ಲೀಷ್ ಏನಾರ ಮಾತಾಡತ್ತ ಅದು ತಪ್ಪದ ಅಂದ್ರೆ ಹಂಗಿಲ್ರಿ ಹಿಂಗೆ ಅನ್ಬೇಕು ಅಂತ ಹೇಳಿ. ಇವತ್ತು ನಿಮ್ಮ ಮುಂದೆ ಇಟ್ಟು ಶಿಸ್ತು ಮಾತಾಡತ್ತೆ ಕಾರಣ ಅದು ನಾನು ಹೇಳ್ತೀನಿ.
ಮೇಡಮ್, ನಿಮ್ಮ ಎಜುಕೇಶನ್ ಬಗ್ಗೆ ಹೇಳಿ.
ನಮ್ಮದು PUC complete ಆಗ್ಯದ ಸೈನ್ಸ್ ಮೇಲೆ. ಮತ್ತು ಅದ್ರ ಬಾದ್ DHI ಅಂತ ಹೇಳಿ ಕೋರ್ಸ್ ಮಾಡಿದೆ, ಡಿಪ್ಲೊಮಾ ಇನ್ ಹೆಲ್ತ್ ಇನ್ಸ್ಪೆಕ್ಟರ್ ಅಂತ. ಕೋರ್ಸ್ ಮುಗ್ದಿನ ಒಂದು ತಿಂಗಳನಾಗೆ ಜಾಬ್ ಪೋಸ್ಟಿಂಗ್ ಬಿಟ್ಟಿರು, ಪೋಸ್ಟ್ಗಳು ಬಿಟ್ಟಿರು. ರಿಟರ್ನ್ ಒಂದು ವರ್ಷನಾಗೆಲ್ಲ ನೌಕರಿ.
ಒಂದು ವರ್ಷ ಕುಟುಂಬದಾಗ ಆಸ್ತಿ ಹೆಚ್ಚಿಗೆ ಬಿಟ್ಟು ಹೋಗ್ಬಾರ್ದು ಹಿರಿಯರು.
ಹ್ಞೂ.
ನಾವು ಇವತ್ತು ಎಷ್ಟು ಬಾಲ್ಯದಿಂದ ಒಂದೇ ಕಡೆ ಉಳ್ಕೊಂಡು, ಒಂದೇ ಚಡ್ಡಿ ಹಾಕೊಂಡು, ಒಂದೇ ಪ್ಲೇಟ್ದಾಗ ಉಂಡು, ಒಂದೇ ತಾಯಿ ಸೆರಗಿನಾಗ ಮಲ್ಕೊಂಡು. ಈಗ ನಮ್ಮ ತಾಯಿಯರು ನಮ್ಮ ಸ್ವಲ್ಪ ನಮ್ಮ ಪಪ್ಪ ಅವ್ರು ಕುಡಿದು ಬಂದಾರ, ಅವ್ರ ಮೈ ಮೇಲೆ ಇದ್ದಿನ ಸೆರಗ ಹಾಕಿದ್ರೆ ನಾವು 4 ಮಂದಿ ಹಚ್ಕೋತಿದ್ದೇವೆ ಒಬ್ರಿಗೆ.
ಹ್ಮ್.
ಅಂದ್ರೆ ಅಂಥ ಅನನ್ಯವಾದ ಜೀವನಗಳಿಗೆ ಏನು ಮಾಡತ್ತಪ್ಪ ಈಗಿನ ಸಮಯ ಅಂದ್ರೆ, ಇದು ಫಾಲ್ತು ಆಸ್ತಿ ಸಂಕಟ ಬರಲ್ಲ. ಆಸ್ತಿ, ಬಂಗಾರ, ಬೆಳ್ಳಿ, ಸ್ಟೇಟಸ್ಸು ಇದ್ರ ಕಡೆ ನಾವು ದೂರ ಆಗ್ಲತ್ತಿದ್ದೆವು. ಅಣ್ಣ ತಮ್ಮ ದೂರ ಆಗ್ಲತ್ತಿದ್ದೆವು, ಅಕ್ಕ ತಂಗಿ ದೂರ ಆಗ್ಲತ್ತಿದ್ದೆವು, ಕಾಕ ದೊಡ್ಡಮ್ಮಂದಿರು ದೂರ ಆಗ್ಲತ್ತಿದ್ದೆವು. ಒಂದು ಸಿಸ್ಟಮ್ ಹೆಂಗಿತ್ತು ನಿಂಬಲ್ಲಿ ಬರಲ್ದದು ಎಲ್ಲಿ ಭೀ ಆ ಸಿಸ್ಟಮ್ ನಿಮ್ಮ ಕಾಲಕ್ಕೆ ಬರಲ್ಲ. ದೊಡ್ಡಣ್ಣಗೆ ಮಕ್ಕಳು ಹುಟ್ಟಿದ್ರೆ ಎತ್ಕೊಂಬ ಜಿಮ್ಮೆದಾರಿ ಪೂರಾ ಅಣ್ಣ ತಮ್ಮರಿಗೆ ಇರ್ತಿತ್ತು. ಅಣ್ಣ ತಮ್ಮರು ಹೆಣ್ತಿದ್ದಾರೆ, ಹೊಸವ್ರು ಬಂದ್ರು ಮಕ್ಕಳು ಸವರ್ಸೋ ಜಿಮ್ಮೆದಾರಿ ಅವ್ರದ್ದೇ ಇರ್ತಿತ್ತು. ಇವತ್ತು ಅವ್ರ ಮಕ್ಕಳಿಗೆ ಅವ್ರು ಎತ್ಕೊಂಬಂದು ಹೊಂಟ್ರ. ಒಂದು ಕೂಸಿಗೆ ಸಲಬೇಕಂದ್ರೆ ಇನ್ನೊಬ್ರಿಗೆ ನೌಕರಿ ಇಟ್ಕೊಂಡು ಆಯಾ ಇಟ್ಕೊಳತ್ತಾರ ಮಕ್ಕಳಿಗೆ ಎತ್ಕೊಳಕ್. ಅವಾಗ ಹೆಂಗಪ್ಪ ಅಂದ್ರೆ ನಮ್ಮ ಟಂಕಿನ ಮೇಲೆ ಇವ್ರ ಟಂಕಿನ ಮೇಲೆ, ಇವ್ರ ಟಂಕಿನ ಮೇಲೆ, ಅವ್ರ ಟಂಕಿನ ಮೇಲೆ ಹಿಂಗೆ ಹೋಯ್ತೀವಿ ಮಕ್ಕಳು. ಮತ್ತು ಈಗೆಲ್ಲ ಎಲ್ಲಿ ಮನ್ಯಾಗ ಒಂದು ಮಕ್ಕಳು ಹುಟ್ಲಕ್ಕ 12 ವರ್ಷ ಹತ್ಲತ್ತದ. ಅವಾಗ ಒಬ್ಬೊಬ್ಬರ ಮನ್ಯಾಗ 7-8 ಮಕ್ಕಳು ಇರ್ತೀವಿ. ಒಂದು ಕುಂಡಿ ತೊಳೆದಕ್ಕೆ ಒಂದು ಎತ್ತು ಬರ್ತಿತ್ತು, ಹಂಗೆ ಅಂಥ ಸಿಸ್ಟಮ್ ಇತ್ತು.
ಈಗ ಭಾಳ ಒಂದು ಫ್ಯಾಮಿಲಿದಾಗ ನಾಲ್ಕು ಜನ ಭಾಳ ಆಗೋದು. ಈಗ ಗಂಡ ಹೆಂಡತಿ ಎರಡು ಮಕ್ಳು.
ಹಾಂ. ಹಾಂ, ಎಲ್ಲೆ ಒಂದು ಎರಡು.
ಭಾಳ ಆಗೋದು.
ಹಾಂ.
ಆಗಿನ ಪ್ರೀತಿನೂ ಉಳ್ದಿಲ್ರಿ ಈಗ.
ಹಾಂ.
ಇದಕ್ಕಿಂತ ಸಣ್ಣ ರೂಮಿನಾಗ ನಮ್ಮ ನೆಂಟರು ಬಂದಿರೋರು ಮಲ್ಕೋತಿದ್ರು, ನಾವು ಮಲ್ಕೋತಿದ್ದೇವೆ, ನಮ್ಮ ಪಪ್ಪ ನಮ್ಮ ಮಮ್ಮಿ ಎಲ್ಲರೂ ಮಲ್ಕೋತಿದ್ದೆವು. ಇವತ್ತು ನಮ್ಮಲ್ಲಿ 3 ಬೆಡ್ರೂಮ್ ಮನೆ ಇದ್ದರು ಭೀ ನಮ್ಮ ಮನೆಗೆ ಯಾರು ಇಲ್ಲ. ಆಗ ಒಂದು ಹೆಂಗಿತ್ತು ಸಿಸ್ಟಮ್ ಅಂದ್ರೆ, ನಮ್ಮ ಮನೆಗೆ ಯಾರೋ ನೆಂಟರು ಹೊಂಟ್ರ ಅಂದ್ರೆ ಅದ್ರ ಖುಷಿನೇ ಬೇರೆ ಇತ್ತು. ಗಿಡ ಮೇಲೆ ಕಾಗಿ ಒಳ್ತೀವಿ, ನಮ್ಮಲ್ಲಿ ಕರೆ ಕರೆ ಒಳ್ತೀವಿ ರೀ ಕಾಗಿ.
ಹ್ಮ್.
ಹಾಂ.
ನಮ್ಮ ತಾಯಿಯವ್ರ ಬಟ್ಟೆ ಒಗಿತಾ ಇರ್ತಿದ್ರು ಅಥವಾ ನೀರು ತುಂಬ್ತಾ ಇರ್ತಿರೋದು. ನಮ್ಮಲ್ಲಿ ಅಂಗೋಡು ಹೆಂಡಿಲಿಂದ ಸಾರ್ಸೋದು ದೊಡ್ಡ ಅಂಗಳ ಇತ್ತು ನಮ್ಮದು. ಸಾರ್ಸ್ಲಕ್ಕೆ ಒಂದು ದಿನ ಆಗ್ತಿತ್ತು ದೊಡ್ಡ ಅಂಗಳು. ಆ ಅಂಗಳು ಸಾರ್ಸಕ್ಕೆ ಕಾವು ಕಾವು ಕಾವು, ಏ ಯಾರೋ ಹೊಂಟ್ರ ಇವತ್ತಂತ. ಎಕ್ಸಾಕ್ಟ್ 2 ಗಂಟೆದಾಗ ಯಾರೋ ಯಾರೋ ಬಂದೇ ಬರ್ತಿರೋ ಅವತ್ತು.
ಹ್ಮ್.
ಫೋನ್ ಇಲ್ಲ ಏನಿಲ್ಲ, ಖರೆ ಅದು ಕಮ್ಯುನಿಕೇಶನ್ ಎಷ್ಟು ಸೂಪರ್ ಇತ್ತು ನೋಡಿ.
ಹ್ಮ್.
ಅಕ್ಕರು ಕಾಗಿ ಒಳ್ಳತ್ತು, ನಾಯಿ ಅಳ್ಳತ್ರ ಅಂತೀರಿ ನೋಡ್ರಿ, ಹಾಂ ಯಾರೋ ಸಾಯ್ತಾವ ನಮ್ಮ ಊರಾಗ.
ಹ್ಮ್.
100% ಬೆಳಗಾಗದ್ರಾಗ ಯಾರೋ ಸಾಯ್ತಿರ್ಬೇಕು. ಇವತ್ತು ಎಲ್ಲಿ ಸಾವು ಪೂರ ಮೊಬೈಲ್ ತುಂಬ ಸಾವೇ ಅವ. ಇವತ್ತು ಎಲ್ಲಿ ನೋಡ್ರಿ ಸಾವಿನ ಸುದ್ದಿನೇ. ಎಕ್ಸಾಮ್ ಫೇಲ್ ಆದಂತ ಸತ್ಯವು ಏನಿರ್ತದ ಅಂದ್ರೆ ಊಟಕ್ಕಿಂತ ಇಂಪಾರ್ಟೆಂಟ್ ತಾಯಿ ಆಟ ಆಡೋ ಮಗನಿಗೆ ಎಳ್ಕೊಂಡ್ ತಂದು ಊಟ ಮಾಡ್ಸೋದು ಇರ್ತದೆ. ಆ ಬಾಲ್ಯದಾಗ ನಾವು ಎಲ್ಲಿ ಹೋಗಿ ಆಟ ಆಡ್ಬೇಕಿತ್ತು ಅಂಥ ಜಾಗದಾಗ ಕೆಲಸ ಮಾಡಿದೆವು ನಾವು ಆ ಟೈಮಿನಾಗ. ಅಂದ್ರೆ ನಮ್ಮ ತಾಯಿಯವರು ಅಲ್ಲಿ ಬಸವನಗರದಾಗ ಕೆಲಸ ಮಾಡ್ತಾರೆ, ಮನೆ ಕೆಲಸ ಮಾಡ್ತಿದ್ರು, ಭಾಂಡೆ ತಿಕ್ಕೋದು, ಬಟ್ಟೆ ಒಗೆಯೋದು. ಅವ್ರ ಜೊತೆ ನಾ ಭೀ ಒಂದು ಮನೆ ಒರೆಸ್ತಿದ್ದೆ.
ಹ್ಞೂ
ತಿಂಗ್ಳಿಗೆ 30 ರೂಪಾಯಿ ಕೊಡ್ತಿದ್ರು. 2 ಬೆಡ್ರೂಮು, ಒಂದು ಕಿಚನು, ಒಂದು ಹಾಲು, ಒಂದು ಸಣ್ಣ ಕಟ್ಟಿ ಇತ್ತು, ಅಗ್ರವಾಲ್ ಅಂತ ಹೇಳಿ. ಇನ್ನಾಗೆ ಅದ ಬಾಲಾಜಿ ಬ್ಯಾಂಗಲ್ ಸ್ಟೋರ್ದಾಗ ಮನೆ ಉಸ್ಮಾನಿದಾಗ ಅದ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ಅವ್ರ ಮನೆ ಒರೆಸ್ತಿದ್ವಿ ನಾವು. 2 ಮನೆ ಇದ್ದೀವಿ, ಅವ್ರು 30 ಇವ್ರು 30 ರೂಪಾಯಿ ಕೊಡ್ತಿದ್ರು. ಅವಾಗ ನಾ 7ನೇ ಕ್ಲಾಸ್ ಇದ್ದಿಲ್ಲ, ಅಂದ್ರೆ ಶಾಲೆಗೆ ಹೋಯ್ತಿದ್ದಿಲ್ಲ, ಸುಮ್ಮ ಜಬರ್ದಸ್ತಿ ಅಡ್ಮಿಷನ್ ಮಾಡಿಬಿಡ್ತಿದ್ರು. ಅಂದ್ರೆ ನಾ ಹೇಳೋದೇನಪ್ಪ ಅಂತಂದ್ರೆ, ಈ ಬಾಲ್ಯ ಜೀವನದಾಗ ಏನು ಸಿಗಬೇಕಿತ್ತು ಅದು ನಮಗೆ ಸಿಕ್ಕಿಲ್ಲ. ಮತ್ತೇನಪ್ಪ ಅಂದ್ರೆ ಈಗ ತಾಯಿ ಭೀ ಎಳ್ಕೊಂಡು ಹೋಗಿ ನಮಗೆ ಊಟ ಕೊಡೋಂಥ ಪರಿಸ್ಥಿತಿ ಭೀ ನಮ್ಮ ಮನೆಗೆ ಇದ್ದಿಲ್ಲ. ನಮ್ಮ ತಾಯಿಯವರು ಶಾಯದ್ ಭೀ ಒಂದು ಪಿಕ್ಚರ್ ರೆಡಿ ಮಾಡಿದ್ರೆ ಭೀ ನಮ್ಮ ತಾಯಿ ಬಂದು ಅಂಥ ಪಿಕ್ಚರ್ ರೆಡಿ ಐತಲ್ಲ ಅಂತೇಳಿ ಓಟ್ ಸೂಪರ್. ಯಾಕಂದ್ರೆ ಎಷ್ಟೇ ಕಷ್ಟ ಬಂದ್ರೆ ಭೀ ನಮ್ಮ ತಾಯಿ ನಮಗೆ ಎಷ್ಟು ಕಷ್ಟಪಟ್ಟು ಹಾಕ್ಯಾಳಂದ್ರೆ, ಕೆಲಸ ಮಾಡಿ ಮನೆ ಕೆಲಸ ಮಾಡಿದಾಗ ಯಾರಾದರೂ ಅವ್ರು ಏನು ಭೀ ಊಟ ತಿಂಡಿ ಏನು ಭೀ ಒಂದು ಸ್ವೀಟ್ ಏನು ಭೀ ಕೊಟ್ಟರು ನಮ್ಮ ತಾಯಿ ಸೆರಗಿನಾಗ ಇಟ್ಕೊಂತಿರ್ತೀವಿ. ಇನ್ನ ಭೀ ನನಗೆ ನಮ್ಮ ತಾಯಿ ಸೆರಗಿನಾಗ ನನ್ನ ಕಾಣಿಸ್ತದೆ. ನಾ ಎಲ್ಲಾರ ತೋಲ್ ಚಂದಂದು ಊಟ ಮಾಡಕ್ಕ ಅಥವಾ ಎಲ್ಲಾರ ಹಿಂಗೆ ಯಾವ್ದಾರ ಒಂದು ಸರ್ಕಲ್ದಾಗ ಯಾರಿಗೋ ಒಬ್ರಿಗೆ ಊಟ ಸಿಗ್ಲತ್ತಿಲ್ಲ, ಇಲ್ಲಾಂದ್ರೆ ನಮ್ಮ ಮನೆ ಬಾಜುದವ್ರು ಯಾರೋ ಹರ ಅವ್ರು ಸ್ವಲ್ಪ ಕಷ್ಟದಾಗ ಹರ, ಯಾವುದೋ ಒಂದು ಹಾಸ್ಪಿಟಲ್ ಅಂತದ, ಇಲ್ಲಾಂದ್ರೆ ಅವ್ನು ಯಾವುದೋ ಇದ್ರೊಳಗೆ ಹರ ಅಂದ್ರೆ ನಮ್ಮ ತಾಯಿದು ಅದು ನೆನಪು ಬರ್ತದೆ ನನಗೆ. ಏನಪ್ಪ ಅಂದ್ರೆ ತರ್ತಿಕೆನೆ ನಮ್ಗೆ ಹುಡುಕ್ತೀರಿ ನಮ್ಮ ತಾಯಿಯವ್ರು, ಒಂದು ಇಟ್ಟಿಟ್ಟು ಅನ್ನ, ಒಂದು ಥೋಡೆ ರೊಟ್ಟಿ, ಯಾರು ಏನು ಕೊಡ್ತೀರೋ ಅದು ತಗೊಂಡು ಬಂದು ನಮ್ಗೆ ಎಲ್ಲರಿಗೆ ಹೊಟ್ಟೆಗೆ ಹಾಕ್ತಿರು. ಹಕ್ಕಿಗಳು ಹಾಕ್ತಾವಲ್ಲ ತಂದೆ, ಹಕ್ಕಿ ತಾಯಿ ಹಕ್ಕಿಗಳು ತಂದು ತನ್ನ ಮಕ್ಕಳು ಬಾಯ್ದಾಗ ತಂದು ಹಾಕ್ತಾವಲ್ಲ, ಹಂಗೆ ಹಾಕ್ಯಾಳ ನಮ್ಮ ತಾಯಿ. ನಂಗೆ ಅನಿಸ್ತದೆ ಶಾಯದ್ ಭೀ ನಮ್ಮ ತಾಯಿ ಒಟ್ಟು ಕಷ್ಟಪಟ್ಟು ಇನ್ನೊಬ್ಬರ ಮಕ್ಕಳಿಗೆ ಯಾರೂ ಸಲುವಿಲ್ಲ ಅಂತ ಅನಿಸ್ತದೆ. ನಾವು ಟೋಟಲ್ 6 ಮಂದಿ ಮಕ್ಕಳು ಇದ್ದಿದ್ದೆವು. 6 ಮಂದಿ ಭಾಳ ಭಾಳ ಕಷ್ಟಪಟ್ಟು ಸಲುವಾಡಿ. ಅದ್ರೊಳಗೆ ದೊಡ್ಡವ್ರು ಆಯ್ತಾ ಆಯ್ತಾ ನಮ್ಮ ಅಕ್ಕೋರು, ನಾನು, ನಮ್ಮ ತಂಗಿ, ನಮ್ಮ ತಮ್ಮ ಎಲ್ಲರೂ ದುಡಿಲಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈ ಒಂದು ಲೆವೆಲ್ಗೆ ಬಂದಿದ್ದೆವು. ಖರೆ.